ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆಗೆ ಮತ್ತು ಪೌರ್ಣಮಿ ಅಥವಾ ಹುಣ್ಣಿಮೆಗೆ ಬಹಳ ಮಹತ್ವವಿದೆ. ತಿಂಗಳಿಗೊಂದರಂತೆ ವರ್ಷದಲ್ಲಿ ಹನ್ನೆರಡು ಅಮಾವಾಸ್ಯೆಗಳು ಬರುತ್ತವೆ. ನಾವು ಪ್ರತಿಯೊಂದು ಅಮಾವಾಸ್ಯೆಯನ್ನು ಸಹ ಒಂದೊಂದು ಹೆಸರಿನಿಂದ ಕರೆಯುತ್ತೇವೆ. ಪುಷ್ಯ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಎಂದು ಕರೆಯುತ್ತೇವೆ. ಎಲ್ಲ ಅಮಾವಾಸ್ಯೆಗಳಿಗೆ ಹೋಲಿಸಿದರೆ ಈ ಮೌನಿ ಅಮಾವಾಸ್ಯೆಯ ಪ್ರಾಮುಖ್ಯತೆ ಹೆಚ್ಚಾಗಿರುತ್ತದೆ. ಈ ಮೌನಿ ಅಮಾವಾಸ್ಯೆ ಪುಷ್ಯ ಮಾಸದ ಕೊನೆಯ ದಿನವಾಗಿರುತ್ತದೆ. ಈ ದಿನದ ನಂತರ ಪವಿತ್ರವಾದಂತಹ ಮಾಘ ಮಾಸ ಆರಂಭವಾಗುತ್ತದೆ. ಆದ್ದರಿಂದಲೇ ಈ ಅಮಾವಾಸ್ಯೆಯನ್ನು ಪುಷ್ಯ ಅಮಾವಾಸ್ಯೆ ಎಂದು ಸಹ ಕರೆಯಲಾಗುತ್ತದೆ. ಪಿತೃದೋಷಗಳೇನಾದರೂ ಇದ್ದರೆ ಅವುಗಳಿಂದ ಮುಕ್ತರಾಗಲು ಮತ್ತು ಶಾಶ್ವತವಾದ ಪುಣ್ಯವನ್ನು ಸಂಪಾದಿಸಿಕೊಳ್ಳಲು ಈ ಮೌನಿ ಅಮಾವಾಸ್ಯೆ ಬಹಳ ಶುಭ ದಿನವಾಗಿರುತ್ತದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೌನಿ ಅಮಾವಾಸ್ಯೆ ಜನವರಿ ಹದಿನೆಂಟು ರವಿವಾರದಂದು ಬಂದಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಈ ಮೌನಿ ಅಮಾವಾಸ್ಯೆ ಏಕೆ ಶ್ರೇಷ್ಠ, ಈ ದಿನ ನಾವು ಮಾಡಬೇಕಾಗಿರುವಂತಹ ಪುಣ್ಯ ಕಾರ್ಯಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಒಂದೊಂದಾಗಿ ಉತ್ತರಗಳನ್ನು ಕಂಡುಕೊಳ್ಳೋಣ. ಮೌನಿ ಅಮಾವಾಸ್ಯೆಯ ಮಹತ್ವ. ಮೌನಿ ಎಂಬ ಪದ ಮನು ಎಂಬ ಹೆಸರಿನಿಂದ ಬಂದಿದೆ. ಪುರಾಣಗಳ ಪ್ರಕಾರ ಮೌನಿ ಅಮಾವಾಸ್ಯೆಯ ದಿನ ಬ್ರಹ್ಮದೇವರು ಮಾನವ ಕುಲದ ಪಿತಾಮಹ ಮನು ಮಹರ್ಷಿಯನ್ನು ಸೃಷ್ಟಿಸಿದರಂತೆ. ಮಾನವ ಎಂಬ ಶಬ್ದ ಮನುವಿನಿಂದಲೇ ಬಂದಿದೆ. ಮಾನವ ಕುಲದ ಪ್ರಥಮ ಪುರುಷರಾದಂತಹ ಮನು ಮಹರ್ಷಿಯ ಜನ್ಮದಿನ ಇದಾದ್ದರಿಂದ ಈ ಅಮಾವಾಸ್ಯೆಗೆ ಮೌನಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಮನು ಮಹರ್ಷಿಗಳು ಅತೀಂದ್ರಿಯ ಜ್ಞಾನಿಗಳು ಮತ್ತು ಮೌನಪ್ರಿಯರಾಗಿದ್ದರು. ಇವರು ಮನಸ್ಸಿನ ಮೇಲಿನ ಹತೋಟಿಯನ್ನು ಕಲಿಸಿಕೊಟ್ಟವರು. ಅವರ ನೆನಪಿಗಾಗಿಯೇ ಮತ್ತು ಅವರಂತೆ ಇಂದ್ರಿಯಗಳನ್ನು ನಿಗ್ರಹಿಸಿಕೊಂಡು ಮನಸ್ಸನ್ನು ಏಕಾಗ್ರತೆಗೊಳಿಸಿಕೊಳ್ಳಲು ಈ ಮೌನಿ ಅಮಾವಾಸ್ಯೆಯ ದಿನ ಮೌನವ್ರತವನ್ನು ಆಚರಣೆ ಮಾಡಲಾಗುತ್ತದೆ. ಮೌನಿ ಅಮಾವಾಸ್ಯೆಯು ಪಿತೃಗಳಿಗೆ ತರ್ಪಣ ನೀಡಲು ಸಹ ಅತ್ಯಂತ ಶ್ರೇಷ್ಠವಾದ ದಿನವಾಗಿದೆ. ತಮ್ಮ ಹಿರಿಯರ ಪಿತೃಕಾರ್ಯವನ್ನು ಪಿತೃಪಕ್ಷದಲ್ಲಿ ಮಾಡಲಾಗದವರು ಮತ್ತು ಹಿರಿಯರ ಮರಣದ ದಿನಾಂಕ ಅಥವಾ ತಿಥಿ ನೆನಪಿಲ್ಲದವರು ಈ ಪವಿತ್ರ ಮೌನಿ ಅಮಾವಾಸ್ಯೆಯ ದಿನ ಪಿತೃಕಾರ್ಯಗಳನ್ನು ಕೈಗೊಳ್ಳಬಹುದಾಗಿದೆ. ಮೌನಿ ಅಮಾವಾಸ್ಯೆಯ ದಿನ ಏನು ಮಾಡಬೇಕು? ಪವಿತ್ರ ಸ್ನಾನ ಅಥವಾ ಗಂಗಾ ಸ್ನಾನ.
ಮೌನಿ ಅಮಾವಾಸ್ಯೆಯ ದಿನ ಬ್ರಾಹ್ಮಿ ಮುಹೂರ್ತ ಅಥವಾ ಸೂರ್ಯೋದಯಕ್ಕೂ ಮುನ್ನ ನದಿ ನೀರಿನಲ್ಲಿ ಸ್ನಾನವನ್ನು ಮಾಡುವುದು ಬಹಳ ಶ್ರೇಷ್ಠವಾಗಿರುತ್ತದೆ. ಈ ದಿನ ಗಂಗಾ ನದಿಯ ನೀರು ಅಮೃತದಂತೆ ಪವಿತ್ರವಾಗಿರುತ್ತದೆ. ಗಂಗಾ ನದಿಯಲ್ಲಿ ಈ ಸುದಿನ ಸ್ವರ್ಗದಿಂದ ದೇವಾನುದೇವತೆಗಳು ಬಂದು ನೆಲೆಸಿರುತ್ತಾರೆ. ಆದ್ದರಿಂದಲೇ ಈ ಅಮಾವಾಸ್ಯೆಯ ದಿನ ಮುಖ್ಯವಾಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು ಎನ್ನಲಾಗುತ್ತದೆ. ಈ ಸುದಿನದಂದು ಉತ್ತರ ಪ್ರದೇಶದ ಪ್ರಯಾಗದಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಯ ಸಂಗಮ ತೀರದಲ್ಲಿ ಸ್ನಾನವನ್ನು ಮಾಡಲು ಸಹಸ್ರಾರು ಸಂಖ್ಯೆಯಲ್ಲಿ ಆಸ್ತಿಕ ಮಹಾಶಯರು ನೆರೆದಿರುತ್ತಾರೆ. ನಮ್ಮ ಕರ್ನಾಟಕದಲ್ಲಿ ಜೀವನದಿಗಳಾದಂತಹ ಕಾವೇರಿ, ಕೃಷ್ಣ, ತುಂಗಭದ್ರಾ ಮತ್ತು ಮಲಪ್ರಭಾ ನದಿಗಳಲ್ಲಿಯೂ ಪುಣ್ಯ ಸ್ನಾನವನ್ನು ಮಾಡುವುದು ಅತ್ಯಂತ ಮಂಗಳಕರ. ನದಿ ನೀರಿನಲ್ಲಿ ಸ್ನಾನವನ್ನು ಮಾಡಿದ ನಂತರ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ನದಿಗಳಿಗೆ ತೆರಳಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದಲ್ಲಿ ಮನೆಯಲ್ಲಿಯೇ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಗಂಗಾಜಲ ಮತ್ತು ಕಪ್ಪು ಎಳ್ಳನ್ನು ಬೆರೆಸಿ ಸ್ನಾನವನ್ನು ಮಾಡಬಹುದು. ಇದರಿಂದ ನಾವು ಮಾಡಿರುವ ಪಾಪಗಳೆಲ್ಲ ಪರಿಹಾರವಾಗುತ್ತವೆ. ಮೌನವ್ರತ ಆಚರಣೆ. ಮೌನಿ ಅಮಾವಾಸ್ಯೆಯ ಬಹುಮುಖ್ಯ ಆಚರಣೆಯೇ ಮೌನವ್ರತ. ಈ ದಿನ ಸಂಪೂರ್ಣ ದಿನ ಅಥವಾ ಕನಿಷ್ಠ ಪಕ್ಷ ಕೆಲವು ಗಂಟೆಗಳ ಕಾಲವಾದರೂ ಯಾರೊಂದಿಗೂ ಮಾತನಾಡದೆ ಮೌನವಾಗಿರಬೇಕು. ಈ ದಿನ ಸೂರ್ಯೋದಯಕ್ಕೂ ಮುನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನು ಮಾಡಿ ನಾನು ಇಂತಿಷ್ಟು ಸಮಯ ಮೌನವಾಗಿರುತ್ತೇನೆ ಎಂದು ದೇವರ ಮುಂದೆ ಸಂಕಲ್ಪವನ್ನು ಮಾಡಬೇಕು. ಮೌನ ಎಂದರೆ ಕೇವಲ ಸುಮ್ಮನಿರುವುದಲ್ಲ. ಮನಸ್ಸಿನ ಒಳಗಡೆ ಗಾಢವಾಗಿ ಓಂ ನಮಃ ಶಿವಾಯ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಶಿವದೇವರ ಮಂತ್ರ ಅಥವಾ ವಿಷ್ಣುದೇವರ ಮಂತ್ರವನ್ನು ಜಪಿಸುತ್ತಲೇ ಇರಬೇಕು. ಮೌನಿ ಅಮಾವಾಸ್ಯೆಯ ದಿನ ಮಾಡುವಂತಹ ಮೌನವ್ರತ ಮನುಷ್ಯನನ್ನು ಜ್ಞಾನಿಯನ್ನಾಗಿ ಮಾಡುತ್ತದೆ ಎಂದು ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಪಿತೃತರ್ಪಣ ಹಾಗೂ ಶ್ರಾದ್ದ ಕಾರ್ಯವನ್ನು ಮಾಡುವುದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮೌನಿ ಅಮಾವಾಸ್ಯೆ ಎಂದು ಪಿತೃದೇವತೆಗಳು ಭೂಮಿಗೆ ಬಹಳ ಸಮೀಪದಲ್ಲಿರುತ್ತಾರೆ. ಈ ದಿನ ನಾವು ನೀಡುವ ತರ್ಪಣ ಅವರಿಗೆ ನೇರವಾಗಿ ಸಲ್ಲುತ್ತದೆ ಹಾಗೂ ಅವರುಗಳ ಆತ್ಮಕ್ಕೆ ಶಾಂತಿ ದೊರೆಯುತ್ತದೆ. ಜಾತಕದಲ್ಲಿ ಪಿತೃದೋಷ ಇರುವವರು ಅಥವಾ ಕುಟುಂಬದಲ್ಲಿ ಅಶಾಂತಿ ನೆಲೆಸಿರುವವರು ಈ ದಿನ ಶ್ರದ್ಧಾಭಕ್ತಿಯಿಂದ ಸೂರ್ಯೋದಯದ ನಂತರ ನದಿ ತೀರ ಅಥವಾ ಮನೆಯಲ್ಲಿಯೇ ಕಪ್ಪು ಎಳ್ಳು ಹಾಗೂ ನೀರಿನಿಂದ ಪಿತೃಗಳಿಗೆ ತರ್ಪಣವನ್ನು ನೀಡಬೇಕು. ಈ ರೀತಿ ಪಿತೃತರ್ಪಣವನ್ನು ಬಿಡುವುದರಿಂದ ಪಿತೃದೋಷಗಳೆಲ್ಲ ನಿವಾರಣೆಯಾಗಿ ಸಂತಾನ ಭಾಗ್ಯ, ಉದ್ಯೋಗದಲ್ಲಿ ಯಶಸ್ಸು ಮತ್ತು ಮನೆಯಲ್ಲಿ ಸಮೃದ್ಧಿ, ಸಂತೋಷ ಲಭಿಸುತ್ತದೆ.
ಕರ್ನಾಟಕದಲ್ಲಿ ಪಿತೃ ಕಾರ್ಯಕ್ಕಾಗಿ ಭಕ್ತಾದಿಗಳೆಲ್ಲ ಗೋಕರ್ಣ, ಕೂಡಲಿ, ಶ್ರೀರಂಗಪಟ್ಟಣ, ಉಡುಪಿಯ ಕಡಲ ತೀರ ಹಾಗೂ ಕೂಡಲ ಸಂಗಮಕ್ಕೆ ಭೇಟಿಯನ್ನು ನೀಡುತ್ತಾರೆ. ದಾನವನ್ನು ಮಾಡುವುದು. ಮೌನಿ ಅಮಾವಾಸ್ಯೆಯಂದು ಪಿತೃಗಳ ಹೆಸರಿನಲ್ಲಿ ಎಳ್ಳು ಮತ್ತು ಬೆಲ್ಲದ ದಾನ, ವಸ್ತ್ರದಾನ, ಧಾನ್ಯ ಅಥವಾ ಅನ್ನದಾನ, ದೀಪ, ಹಾಲು ಮತ್ತು ಎಣ್ಣೆ ಅಥವಾ ತುಪ್ಪವನ್ನು ದಾನವಾಗಿ ನೀಡಬೇಕು. ಇದರಿಂದ ಪಿತೃದೇವತೆಗಳ ಆಶೀರ್ವಾದ ದೊರೆಯುತ್ತದೆ. ಮೌನಿ ಅಮಾವಾಸ್ಯೆಯ ದಿನ ನಾವು ಮಾಡುವಂತಹ ದಾನ ಕಾರ್ಯಗಳು ಅಕ್ಷಯ ಪುಣ್ಯವನ್ನು ತಂದುಕೊಡುತ್ತವೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅರಳಿ ಮರದ ಪೂಜೆ. ಪುರಾಣಗಳ ಪ್ರಕಾರ ಅರಳಿ ಮರದ ಬೇರಿನಲ್ಲಿ ಬ್ರಹ್ಮ, ಕಾಂಡದಲ್ಲಿ ವಿಷ್ಣು ಮತ್ತು ಎಲೆಗಳಲ್ಲಿ ಶಿವಪರಮಾತ್ಮರು ನೆಲೆಸಿರುತ್ತಾರೆ. ಅಲ್ಲದೆ ಅಮಾವಾಸ್ಯೆಯ ದಿನಗಳಂದು ಅರಳಿ ಮರದಲ್ಲಿ ಪಿತೃಗಳೂ ಸಹ ನೆಲೆಸಿರುತ್ತಾರೆ. ಮೌನಿ ಅಮಾವಾಸ್ಯೆಯ ದಿನ ಅರಳಿ ಮರಕ್ಕೆ ನೀರು ಮತ್ತು ಕ್ಷೀರವನ್ನು ಅರ್ಪಿಸಿ ನೂರ ಎಂಟು ಬಾರಿ ಪ್ರದಕ್ಷಿಣೆಯನ್ನು ಹಾಕಿದರೆ ಪಿತೃದೋಷಗಳಿಂದ ಮುಕ್ತಿ ದೊರೆಯುತ್ತದೆ. ಸಾಯಂಕಾಲದ ಸಮಯದಲ್ಲಿ ಅರಳಿ ಮರದ ಕೆಳಗೆ ಎಳ್ಳೆಣ್ಣೆ ಅಥವಾ ತುಪ್ಪದ ದೀಪವನ್ನು ಬೆಳಗುವುದು ಸಹ ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಳ್ಳಲು ಅತ್ಯುತ್ತಮವಾದ ಮಾರ್ಗವಾಗಿದೆ. ಇವಿಷ್ಟೇ ಅಲ್ಲದೆ ಮೌನಿ ಅಮಾವಾಸ್ಯೆಯ ದಿನ ಉಪವಾಸವನ್ನು ಮಾಡುವುದು ಸಹ ಆಧ್ಯಾತ್ಮಿಕವಾಗಿ ಅತ್ಯಂತ ಶಕ್ತಿಯುತವಾದ ಮಾರ್ಗವಾಗಿದೆ. ಮೌನವಾಗಿರುವುದು ಮಾನಸಿಕ ಉಪವಾಸವಾದರೆ ಆಹಾರವನ್ನು ತ್ಯಜಿಸುವುದು ದೈಹಿಕ ಉಪವಾಸವಾಗಿದೆ. ಈ ಎರಡು ಉಪವಾಸಗಳ ಸಮಾಗಮ ಮನಸ್ಸಿನ ಚಂಚಲತೆಯನ್ನೆಲ್ಲ ಕಡಿಮೆ ಮಾಡಿ ದೈವಿಕ ಶಕ್ತಿಯನ್ನು ವೃದ್ಧಿ ಮಾಡುತ್ತದೆ. ಮೌನಿ ಅಮಾವಾಸ್ಯೆಯ ದಿನ ಏನು ಮಾಡಬಾರದು? ಜಗಳ ಹಾಗೂ ಕಠೋರ ಮಾತುಗಳನ್ನಾಡಬಾರದು. ಮೌನಿ ಅಮಾವಾಸ್ಯೆಯ ಮುಖ್ಯ ಉದ್ದೇಶವೇ ಮೌನವಾಗಿರುವುದು. ಆದ್ದರಿಂದ ಈ ದಿನ ನಾವು ಯಾರೊಂದಿಗೂ ಸಹ ವಾದ ವಿವಾದಗಳಲ್ಲಿ ತೊಡಗಿಕೊಳ್ಳಬಾರದು, ಸುಳ್ಳನ್ನು ಹೇಳಲೇಬಾರದು ಮತ್ತು ಯಾರ ಮನಸ್ಸಿಗೂ ಸಹ ನೋವಾಗುವಂತೆ ಕಠೋರ ಮಾತುಗಳನ್ನಾಡಬಾರದು. ತಾಮಸಿಕ ಆಹಾರವನ್ನು ಸೇವನೆ ಮಾಡಬಾರದು. ಈ ಪವಿತ್ರ ದಿನದಂದು ಮಾಂಸಾಹಾರ, ಮದ್ಯಪಾನ, ಧೂಮಪಾನ ಹಾಗೂ ಈರುಳ್ಳಿ ಬೆಳ್ಳುಳ್ಳಿ ಮಿಶ್ರಿತ ತಾಮಸಿಕ ಆಹಾರವನ್ನು ಸೇವನೆ ಮಾಡಬಾರದು. ನಾವು ಸಂಪೂರ್ಣವಾಗಿ ಸಾತ್ವಿಕ ಆಹಾರವನ್ನೇ ಸೇವಿಸಬೇಕು. ಈ ದಿನ ತಡವಾಗಿ ಏಳಬಾರದು. ಮೌನಿ ಅಮಾವಾಸ್ಯೆಯ ದಿನ ಸೂರ್ಯೋದಯದ ನಂತರ ಮಲಗಿರಲೇಬಾರದು. ಮುಂಜಾನೆ ಬೇಗನೆ ಎದ್ದು ಪವಿತ್ರ ಸ್ನಾನವನ್ನು ಮಾಡಿ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳಬೇಕು. ಶುಭ ಕಾರ್ಯಗಳನ್ನು ಮಾಡಬಾರದು. ಈ ಮೌನಿ ಅಮಾವಾಸ್ಯೆಯ ದಿನ ಮದುವೆ, ಮುಂಜಿ, ನಿಶ್ಚಿತಾರ್ಥ, ಗೃಹ ಪ್ರವೇಶಗಳಂತಹ ಶುಭ ಕಾರ್ಯಗಳನ್ನು ಮಾಡಲೇಬಾರದು. ಏಕೆಂದರೆ ಮೌನಿ ಅಮಾವಾಸ್ಯೆ ಆಧ್ಯಾತ್ಮಿಕ ಸಾಧನೆಗೆ ಮೀಸಲಾದ ದಿನವೇ ಹೊರತು ಲೌಕಿಕ ಸಂಭ್ರಮಕ್ಕಲ್ಲ.
ಉಗುರು ಅಥವಾ ಕೂದಲನ್ನು ಕತ್ತರಿಸಬಾರದು. ಮೌನಿ ಅಮಾವಾಸ್ಯೆಯ ದಿನ ಉಗುರು ಅಥವಾ ಕೂದಲನ್ನು ಕತ್ತರಿಸುವುದು ಅಶೌಚವನ್ನು ತರುತ್ತದೆ ಹಾಗೂ ಪಿತೃ ಕಾರ್ಯಗಳಿಗೆ ಇದು ಅಡೆತಡೆಗಳನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಈ ದಿನ ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸುವುದನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು ಎಂದು ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಆತ್ಮೀಯ ವೀಕ್ಷಕರೇ, ಮೌನಿ ಅಮಾವಾಸ್ಯೆಯ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.